ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಮೂವತ್ತೆರಡನೆಯ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಆಯ್ದಕ್ಕಿ ಮಾರಯ್ಯ ಇವರ ವಚನವನ್ನ ನಿರ್ವಚನ ಮಾಡುತ್ತಾರೆ ಡಾಕ್ಟರ್ ಶಿವರಾಜ್ ಬ್ಯಾಡರಹಳ್ಳಿ, ಸಹ ಪ್ರಾಧ್ಯಾಪಕರು ಹಾಗೂ ಭಾಷಾ ವಿಭಾಗದ ಮುಖ್ಯಸ್ಥರು, the Oxford college, Bengaluru.
ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ, ಅಜಾತರಿಗುಂಟೇನಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ, ಅಜಾತರಿಗುಂಟೇನಯ್ಯ. ಈ ಸಕ್ಕಿ ಆಸೆ ನಿಮಗೆ ಕೈಯ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ.
ಹನ್ನೆರಡನೇ ಶತಮಾನದಲ್ಲಿ ಬಹಳ ಮುಖ್ಯವಾಗಿ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ ಇಂಥ ದೊಡ್ಡ ದೊಡ್ಡ ವಚನಕಾರರ ಚಳುವಳಿಯ ಜೊತೆಗೆ ಆಪ್ತವಾದಂತಹ ಭಕ್ತಿಯನ್ನು, ಕಾಯಕದ ನಿಷ್ಠೆಯನ್ನು ತೋರಿಸಿಕೊಟ್ಟಂಥವರಲ್ಲಿ ಕೆಳವರ್ಗದ ವಚನಕಾರರು ಕೂಡ ಇದ್ದಾರೆ. ಹನ್ನೆರಡನೇ ಶತಮಾನದ ಈ ವಚನ ಸಾಹಿತ್ಯ ಒಂದು ಚಳುವಳಿಯ ರೂಪದಲ್ಲಿ ಜನರನ್ನು ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಜನರಲ್ಲಿರ್ತಕ್ಕಂತಹ ಮೌಢ್ಯತೆಯನ್ನು ತೊಡೆದಾಕಬೇಕು ಅನ್ನೋ ಕಾರಣಕ್ಕಾಗಿ ಅನೇಕ ವಚನಕಾರರು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡು ವಚನ ಸಾಹಿತ್ಯವನ್ನು ಬೆಳೆಸಿದ್ದಾರೆ, ಕಟ್ಟಿದ್ದಾರೆ ಮತ್ತು ಹಾಗೆ ಬದುಕಿ ತೋರಿಸಿದ್ದಾರೆ. ನೀವೆಲ್ಲ ಕೇಳಿರುವಂತೆ ವಚನ ಸಾಹಿತ್ಯ ಬೆಳೆದು ಬಂದಂತಹ ಪರಂಪರೆಗಳನ್ನ ಅಥವಾ ಆ ಕಾಲಘಟ್ಟವನ್ನು ನೋಡಿಕೊಂಡ್ರೆ ಈಗಲೂ ಕೂಡ ವಿದ್ವಾಂಸರು ಅದನ್ನು ಕ್ರಾಂತಿ ಯುಗ ಅಂತ ಕರೀತಾರೆ, ಅದೊಂದು ಚಳುವಳಿ ಕಾಲಘಟ್ಟ ಅಂತ ಕರೀತಾರೆ. ಮುಖ್ಯವಾಗಿ ಬಸವಣ್ಣನಂತಹ ಬಹಳ ದೊಡ್ಡ ಮೇಧಾವಿ, ಬಸವಣ್ಣನಂತಹ ಕ್ರಾಂತಿ ಪುರುಷ ಹೆಚ್ಚು ಯಶಸ್ವಿ ಆಗಲಿಕ್ಕೆ ಇಂಥ ಅನೇಕ ಸಣ್ಣ ಪುಟ್ಟ ವಚನಕಾರರು ಕೂಡ ಅವರ ಜೊತೆಯಲ್ಲಿ ಬೆಂಬಲವಾಗಿ ನಿಂತರು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಎನ್ನುವಂಥ ದಂಪತಿ ಹೆಸರುಗಳನ್ನು ತಾವೆಲ್ಲ ಕೇಳೇ ಇರ್ತೀರ. ಈ ದಂಪತಿಗಳು ರಾಯಚೂರು ಜಿಲ್ಲೆಯ ಅಮರೇಶ್ವರ ಎಂಬ ಊರಿನವರು. ಆ ಊರಿನಲ್ಲಿ ಅಮರೇಶ್ವರ ಎನ್ನುವಂಥ ಒಂದು ದೇವಸ್ಥಾನ ಇದೆ. ಅಮರೇಶ್ವರ ಲಿಂಗ ಎನ್ನುವಂಥ ಅಂಕಿತದಲ್ಲಿ ವಚನಗಳನ್ನು ಬರೆದಿದ್ದಾರೆ. ವಿದ್ವಾಂಸರು ಗುರುತಿಸಿರುವಂತೆ ಮಾರಯ್ಯ ಬರೆದಿರ್ತಕ್ಕಂಥ ಮೂವತ್ತೆರಡು ವಚನಗಳು ಮತ್ತು ಲಕ್ಕಮ್ಮನವರು ಬರೆದಿರ್ತಕ್ಕಂಥ ಇಪ್ಪತ್ತೈದು ವಚನಗಳು ನಮಗೆ ಲಭ್ಯ ಆಗಿದೆ ಅಂತ ಈಗಾಗಲೇ ಸಂಶೋಧನೆಯನ್ನು ಮಾಡಿರುವಂಥ ಅನೇಕ ವಿದ್ವಾಂಸರು ಗುರುತಿಸಿದ್ದಾರೆ. ಲಕ್ಕಮ್ಮನ ಅಂಕಿತ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಎನ್ನುವ ಹೆಸರಿನಲ್ಲಿ ವಚನಗಳನ್ನು ಬರೆದಿದ್ದಾರೆ. ಆ ಕಾಲಕ್ಕೆ ಮೇಲ್ವರ್ಗದ ತಾರತಮ್ಯವನ್ನು ಸಹಿಸಿಕೊಳ್ಳಲಾಗದೆ ಕಲ್ಯಾಣದತ್ತ ಇವರು ಬಂದರು ಎನ್ನುವಂಥ ಅಭಿಪ್ರಾಯನೂ ಕೂಡ ಇದೆ. ವಚನ ಸಾಹಿತ್ಯ ಚಳುವಳಿ ಮೂಡಿಸಿದಂಥ ಭಾವನೆ ಇದೆಯಲ್ಲ, ಆವತ್ತು ದುಡಿಯುವಂಥ ಜನರಲ್ಲಿ ಒಂದು ಸತ್ಯದ ಹುಡುಕಾಟವನ್ನು, ದುಡಿಯುವ ಜನರಲ್ಲಿ ಒಂದು ಕಾಯಕದ ನಿಷ್ಠೆಯನ್ನು ಒಂದು ಹೊಸ ರೀತಿಯ ಸಂದೇಶವಾಗಿ ಬಿತ್ತಿರ್ತಕ್ಕಂಥದ್ದು ಬಹಳ ಹೆಚ್ಚುಗಾರಿಕೆಯ ಕೆಲಸ. ಹಂಗೆ ನೋಡಿಕೊಂಡ್ರೆ ನಾವ್ಯಾರು ಕೂಡ ಕೂತು ಉಣ್ಣಬಾರದು, ದುಡಿಯದೆ ನಾವು ಏನನ್ನು ಕೂಡ ನಿರೀಕ್ಷೆ ಮಾಡಬಾರದು ಎನ್ನುವಂಥ ಹೊಸ ಸಂದೇಶವನ್ನು ಕೊಟ್ಟಂಥ ವಚನಕಾರರು ಹಲವಾರು ಕೂಡ ಇದ್ದಾರೆ. ವಚನ ಸಾಹಿತ್ಯದ ಕಾಲಘಟ್ಟದಲ್ಲಿ ಲಕ್ಷದ ತೊಂಬತ್ತಾರು ಸಾವಿರ ಶಿವಶರಣರು ಬಸವಣ್ಣನ ಜೊತೆ ಜೊತೆಯಲ್ಲೇ ತಮ್ಮ ಇಷ್ಟ ಬಂದ ತಮ್ಮ ಪ್ರಾಮಾಣಿಕವಾದಂಥ ಕಾಯಕವನ್ನು ಮಾಡ್ತಾ ಮಾಡ್ತಾ ನಾವು ಹೇಗೆ ಬದುಕಬೇಕು, ಹೇಗೆ ಇರಬೇಕು ಎನ್ನುವಂಥ ಒಂದು ತತ್ವ ಚಿಂತನೆಗೆ ನಮ್ಮನ್ನೆಲ್ಲರನ್ನು ಕೂಡ ಒಂದು ರೀತಿಯಲ್ಲಿ ಹುರಿದುಂಬಿಸುವಂಥ ಕೆಲಸವನ್ನು ಮಾಡ್ತಾರೆ. ಆ ಕಾಲದಲ್ಲಿ ಕಲ್ಯಾಣದ ಹಾದಿಬೀದಿಯಲ್ಲಿ ಬಿದ್ದಿರ್ತಕ್ಕಂಥ ಧಾನ್ಯಗಳನ್ನು, ಅಂದರೆ ಕಾಳುಗಳನ್ನು ಆರಿಸಿಕೊಂಡು ಬಂದು ಆ ಧಾನ್ಯಗಳಲ್ಲಿ ಒಂದು ದಾಸೋಹವನ್ನು ಮಾಡ್ತಕ್ಕಂಥ ಒಂದು ಪರಿಕಲ್ಪನೆಯನ್ನ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯನವರು ಮಾಡಿದ ಕ್ರಿಯೆ ಇದೆಯಲ್ಲ, ಅದು ಅತ್ಯಂತ ತುಂಬ ಒಂದು ರೀತಿಯಲ್ಲಿ ಕಲ್ಯಾಣಕರವಾದಂತಹ ಮತ್ತು ಉಪಯೋಗವಾಗಿರ್ತಕ್ಕಂಥ ಒಂದು ಕೆಲಸ. ಅಂದರೆ ನಾವು ಇವರಿಬ್ಬರು ವಚನಕಾರರಿಂದ ತಿಳ್ಕೊಳ್ಬೇಕಾದ್ದು ಏನು ಅಂತಂದರೆ, ಅಂದಂದಿಗೆ ಮಾತ್ರ ಮನುಷ್ಯನಿಗೆ ಅಪಾರವಾದಂಥ ಆಸೆ ಇದ್ದಾಗ ಹೆಚ್ಚು ಸಂಪತ್ತನ್ನು, ಹೆಚ್ಚು ಧಾನ್ಯವನ್ನು ಮತ್ತು ಹೆಚ್ಚು ಕಾಳುಗಳನ್ನು ಸಂಗ್ರಹ ಮಾಡಿ ಇನ್ನು ಹತ್ತು ತಲೆಮಾರುಗಳು ಕೂತು ಉಣ್ಣಬೇಕು ಎನ್ನುವಂಥ ಆಸೆಯನ್ನು ಸಾಮಾನ್ಯವಾಗಿ ಮನುಷ್ಯ ವ್ಯಕ್ತಪಡಿಸ್ಬಿಡ್ತಾನೆ. ಅದಕ್ಕೆ ಈ ಇಬ್ಬರು ದಂಪತಿಗಳು ಎಷ್ಟು ನೇಮ ನಿಷ್ಠೆಯಿಂದ ಬದುಕ್ತಾರೆ ಅಂತಂದರೆ, ಒಂದು ಚೂರು ಹೆಚ್ಚು ಸಂಗ್ರಹ ಆದಾಗಲೂ ಕೂಡ ಅದನ್ನು ವಾಪಸ್ಸು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಒಮ್ಮೆ ಕಲ್ಯಾಣದ ಅನುಭವ ಮಂಟಪದಲ್ಲಿ ಒಂದು ಗೋಷ್ಠಿ ನಡೀತಾ ಇರ್ತದೆ. ಅವತ್ತಿನ ಆ ಗೋಷ್ಠಿಯಲ್ಲಿ ಎಲ್ಲರೂ ಸೇರಿರ್ತಾರೆ, ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಇರ್ತಾರೆ. ಆ ಚರ್ಚೆಯ ವಿಷಯ ಏನು ಅಂತಂದ್ರೆ ಕಾಯಕ ಅಂತ. ನಿಮ್ಗೆಲ್ಲ ಗೊತ್ತಿದೆ, ಕಾಯಕ ಅಂತಂದ್ರೆ ಕೆಲಸ ಅಂತ. ಆ ಕಾಯಕವನ್ನು ಕುರಿತು ಅಲ್ಲಮ ಪ್ರಭುಗಳು ಅಲ್ಲಮ ಪ್ರಭುಗಳು ಬಹಳ ದೊಡ್ಡ ಜ್ಞಾನಿ. ಅವರು ಒಂದು ಕುತೂಹಲಕ್ಕೋಸ್ಕರ ಕಾಯಕ ಎಂದ್ರೆ ಏನಪ್ಪ ಅಂದ್ಬಿಟ್ಟು ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಆ ಪ್ರಶ್ನೆಯನ್ನು ಮಾಡಿದಾಗ ನೋಡಿ, ಆ ಕಾಯಕವನ್ನು ಕುರಿತು ಎಷ್ಟು ಚೆನ್ನಾಗಿ ಹೇಳ್ತಾನೆ ವಚನಕಾರ ಅಂತಂದ್ರೆ, ಯಾವುದಕ್ಕೆ ನಾವು ಪ್ರಾಮಾಣಿಕವಾಗಿ ಡೆಡಿಕೇಶನ್ ಅಥವಾ ಅರ್ಪಣೆ ಅಂತ ಹೇಳ್ತೀವಲ್ವ, ಅದನ್ನು ಹೇಗೆ ಇರಬೇಕು ಅನ್ನೋದನ್ನು ಹೇಳ್ತಾನೆ ನೋಡಿ. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗ ವಾಯಿತ್ತಾದಡು ಕಾಯಕದೊಳಗು. ನಾವು ಸಾಮಾನ್ಯವಾಗಿ ನಮಗೆ ವಿದ್ಯೆಯನ್ನು ಕಲಿಸ್ಕೊಟ್ಟಂಥ ಗುರುಗಳು ಬಂದರೆ ನಾವು ಮಾಡ್ತಾ ಇರುವಂಥ ಕೆಲಸವನ್ನು ಬಿಟ್ಟು ಆ ಗುರುಗಳಿಗೆ ಒಂದು ಸೌಮ್ಯವಾದಂಥ ಪ್ರೀತಿಯನ್ನು, ವಿನಯವನ್ನು ನಾವೆಲ್ಲ ತೋರಿಸುವಂಥ ಕೆಲಸವನ್ನು ಮಾಡ್ತೀವಿ. ಆದರೆ ವಚನಕಾರ ಹೇಳ್ತಾನೆ, ಕಾಯಕದಲ್ಲಿ ನಿರತನಾದಡೆ, ನಾವು ಯಾವ ಕೆಲಸಕ್ಕೆ ನಾವು ಅಣಿಯಾಗಿ ಮಾನಸಿಕವಾಗಿ ಸಿದ್ಧವಾಗಿರ್ತಾರೋ ಅಂಥ ಸಮಯದಲ್ಲಿ ನಮ್ಮನ್ನು ತಿದ್ದಿದ ಮತ್ತು ಕಲಿಸಿದಂಥ ಗುರುಗಳು ಬಂದರೂ ಕೂಡ ನಾವು ಅವನಿಗೆ ಮಾಡ್ತಾ ಇರುವಂಥ ಕೆಲಸವನ್ನು ಬಿಟ್ಟು ನಾವು ಅವನಿಗೆ ನಾವು ದರ್ಶನವನ್ನಾಗಲಿ ಅಥವಾ ಕೆಲಸವನ್ನು ಕೈ ಬಿಟ್ಟು ಅಲ್ಲಿ ನಾವು ಕಾಲ ಕಳಿಬಾರದು ಎನ್ನುವಂಥ ಬಹಳ ತತ್ವಬದ್ಧ ಸಂದೇಶಗಳನ್ನು ಈ ವಚನಕಾರ ಕೂಡ ಕೊಡ್ತಾರೆ. ಈ ಮಾತಿನಲ್ಲಿ ನಮಗೆ ಕಾಣ್ತಕ್ಕಂಥದ್ದು ಆ ಸಮಯಕ್ಕೆ ಯಾವುದು ಮುಖ್ಯ, ಯಾವುದು ಅಮುಖ್ಯ ಅನ್ನೋದು ಸ್ಪಷ್ಟವಾಗಿ ನಮ್ಗೆ ಕೂಡ ಗೊತ್ತಾಗುತ್ತೆ. ಇಂಥ ಅನೇಕ ಮೌಲಿಕವಾದಂತಹ ಮಾತುಗಳಿಂದ ಸೋಮಾರಿತನ ಮತ್ತು ಸ್ಥಗಿತತೆಗಳನ್ನು ಆತ ಹೆಚ್ಚು ಸಾತ್ವಿಕವಾದಂಥ ರೀತಿಗಳಲ್ಲಿ ಟೀಕೆಯನ್ನು ಮಾಡುತ್ತಲೇ ಕಾಯಕ ಅಂತಕ್ಕಂಥದ್ದು ಎಷ್ಟು ಪ್ರಾಮಾಣಿಕವಾದಂಥ ದುಡಿಮೆ ಅನ್ನೋದನ್ನು ಈ ವಚನಕಾರರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಮ್ಮೆ ಮಾರಯ್ಯ ತನ್ನ ನಿತ್ಯ ಕಾಯಕವನ್ನು ಮಾಡಿಕೊಂಡು ಅವತ್ತು ಮನೆಗೆ ಬರೋದು ತಡವಾಗ್ತಾ ಇರುತ್ತೆ. ಲಕ್ಕಮ್ಮನಿಗೆ ಸಹಜವಾಗಿ ಇನ್ನೂ ಯಾಕೆ ಬರಲಿಲ್ಲವಲ್ಲ ಅಂತ ಒಂದು ಸ್ವಲ್ಪ ಯೋಚನೆಯಲ್ಲಿ ಅವಳು ಕಾತರದಿಂದ ಕಾಯ್ತಾ ಇರ್ತಾಳೆ. ಆಗ ಯಾಕೆ ಇನ್ನೂ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಾರಯ್ಯ ಮನೆಗೆ ಬರ್ತಾನೆ. ಆಗ ಮಾರಯ್ಯ ಬಂದಾಗ ಒಂದು ವಚನವನ್ನ ಹೇಳ್ತಾರೆ ನೋಡಿ ಲಕ್ಕಮ್ಮನವರು. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ ಭಾವ ಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ, ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ಅಂದ್ರೆ ನಾವು ಪ್ರತಿಯೊಂದು ಕ್ಷಣವೂ ಕೂಡ ಅಮೂಲ್ಯವಾದದ್ದು ಅನ್ನುವುದನ್ನ ನೀನು ಮಾಡುವ ಕೆಲಸವನ್ನ ಬಿಟ್ಟು ಇನ್ನೊಂದು ರೀತಿಯಲ್ಲಿ ಚರ್ಚೆಗಳನ್ನು ಮಾಡಿಕೊಂಡು ಕಾಲಯಾಪನೆ ಮಾಡ್ತಾ ಇದ್ರೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ದಯವಿಟ್ಟು ಹೋಗು, ಇವತ್ತು ಬೇಗ ನೀನು ಹಕ್ಕಿ ಕಾಳುಗಳನ್ನು ಸಂಗ್ರಹ ಮಾಡಿಕೊಂಡು ಬಾ ಅಂತ ಹೇಳಿ ಮಾರಯ್ಯನಿಗೆ ಸಮಯದ ಪ್ರಜ್ಞೆಯನ್ನ, ಆ ದಿನದ ಮಹತ್ವವನ್ನ ಎಚ್ಚರಿಸುವಂತ ಇಂಥ ವಚನಗಳು ಕಾಯಕದ ಮೇಲೆ ಮನುಷ್ಯ ಎಷ್ಟು ಮುಖ್ಯವಾಗಿ ನಾವು ಅರ್ಪಿಸ್ಕೋಬೇಕು ಎನ್ನುವಂಥದ್ದನ್ನ ಲಕ್ಕಮ್ಮನವರು ಹೇಳ್ತಾರೆ. ಈ ಮನುಷ್ಯ ತಾನು ಕೊನೆಯವರೆಗೂ ಕೂಡ, ಶಕ್ತಿ ಇರೋವರೆಗೂ ಕೂಡ ನಾವು ಎಷ್ಟು ನಿಷ್ಠೆಯಿಂದ ಬದುಕಬೇಕು ಮತ್ತು ಅದಕ್ಕೆ ಹೊಂದ್ಕೊಳ್ಬೇಕು ಅನ್ನೋದಕ್ಕೆ ಇನ್ನೊಂದು ವಚನ ಇದೆ. ಒಂದ್ಸರಿ ಮಾರಯ್ಯ ಆವತ್ತು ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅವನು ಅಕ್ಕಿ ಕಾಳುಗಳನ್ನು ತಂದ್ಬಿಟ್ಟಿರ್ತಾನೆ. ಇದು ಅಕ್ಕಿ ಕಾಳುಗಳನ್ನ ತಂದಾಗ ಲಕ್ಕಮ್ಮನಿಗೆ ಒಂದು ರೀತಿಯಲ್ಲಿ ಗಾಬರಿ ಆಗ್ತಾ ಇರುತ್ತೆ. ಏನಿದು, ಯಾವತ್ತೂ ತರದೇ ಇರತಕ್ಕಂಥ ಅಕ್ಕಿಯ ಪ್ರಮಾಣ ನೋಡ್ಕೊಂಡ್ರೆ, ಇದರ ಅಳತೆ ನೋಡ್ಕೊಂಡ್ರೆ ಇವತ್ತು ಜಾಸ್ತಿ ಇದೆಯಲ್ಲ ಅನ್ಕೊಂಡು ಒಂದು ರೀತಿಯಲ್ಲಿ ಅವಳ ಮನಸ್ಸು ಒಪ್ಪದೇನೆ ಇದು ಯಾಕೋ ನನಗೆ ಒಂದು ರೀತಿಯಲ್ಲಿ ಅನುಮಾನ ಬರ್ತಿದೆ ಅನ್ಕೊಂಡು ಒಂದು ಮಾತನ್ನು ಹೇಳ್ತಾಳೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ. ಒಮ್ಮನ ಅಂತಂದ್ರೆ ಒಂದೇ ಮನಸ್ಸಿನಲ್ಲಿ ಈ ಕೆಲಸವನ್ನು ಇವತ್ತು ನೀವು ಮಾಡಿಲ್ಲ ಅಂತ ಲಕ್ಕಮ್ಮನವರು ಹೇಳ್ತಾರೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ, ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಇದು ಯಾವ ಕಾರಣಕ್ಕಾಗಿ, ನಮ್ಮನ್ನು ಪರೀಕ್ಷೆ ಮಾಡುವ ಕಾರಣಕ್ಕಾಗಿ ಬಸವಣ್ಣ ಮಾಡಿದಂಥ ಇದು ಅಥವಾ ತಂತ್ರವೋ, ಅಥವಾ ನೀನೇ ಹೆಚ್ಚು ಆಸೆ ಪಟ್ಕೊಂಡು ಈ ಅಕ್ಕಿ ಕಾಳುಗಳನ್ನು ಸಂಗ್ರಹ ಮಾಡ್ಕೊಂಡು ಬಂದಿದೆಯೋ, ಹೋಗಿ ದಯವಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳುಗಳನ್ನು ಮಾತ್ರ ಇಟ್ಕೊಂಡು ಮತ್ತೆ ಅದನ್ನು ಅಲ್ಲೇ ವಾಪಸ್ ಹಾಕಿಬಿಡಿ ಎನ್ನುವಂಥ ಈ ಲಕ್ಕಮ್ಮನ ವಿವೇಚನೆ ಇದೆಯಲ್ಲ, ಆ ಒಂದು ಬದ್ಧತೆ ಇದೆಯಲ್ಲ, ಇವತ್ತಿಗೂ ಕೂಡ ನಾವು ಲಕ್ಕಮ್ಮ ಮತ್ತು ಮಾರಯ್ಯನವರ ವಚನಗಳಿಂದ ಇಂಥದನ್ನು ಕೂಡ ನಾವು ಕಲಿಬೇಕಾಗಿದೆ. ಎಷ್ಟು ಚೆನ್ನಾಗಿ ಅವಳು ಅಬ್ಸರ್ವ್ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ಅವಳು ಗುರುತಿಸ್ತಾಳೆ ಅಂತಂದ್ರೆ, ನೀವು ಒಂದೇ ಮನಸ್ಸಿನಿಂದ ತಂದಿಲ್ಲ, ಎರಡು ಮನಸ್ಸಿನಿಂದ ಇದನ್ನು ಮಾಡಿದಿರಿ, ಇಂತಹ ಕಾಯಕವನ್ನ ಪರಮಾತ್ಮ ಮೆಚ್ಚುವುದಿಲ್ಲ. ನಾವು ಯಾವುದೇ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ನಮಗೆ ಕಾಣದೇ ಇರತಕ್ಕಂಥ ಇನ್ನೊಬ್ಬ ಪರಮಾತ್ಮ ನಮ್ಮನ್ನ ಸೂಕ್ಷ್ಮವಾಗಿ ನೋಡ್ತಾ ಇರ್ತಾನೆ ಎನ್ನುವಂಥ ಎಚ್ಚರ ಎಲ್ಲ ಕಾಯಕ ಜೀವಿಗಳು ಇರಬೇಕು ಎನ್ನುವಂಥದನ್ನ ಪರೋಕ್ಷವಾಗಿ ಈ ಲಕ್ಕಮ್ಮ ಕೊಡ್ತಾಳೆ. ಇನ್ನೊಂದು ಬಹಳ ಮುಖ್ಯವಾದಂತಹ ವಚನ ನೀವೆಲ್ಲ ಕೇಳಿರ್ತೀರಿ ಶಾಲೆಯಲ್ಲೋ ಬೇರೆ ಬೇರೆ ಕಡೆನೋ. ಅವಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂತಂದ್ರೆ, ಇದನ್ನು ನೋಡಿ ಹಾಡುವ ಪ್ರಯತ್ನವನ್ನು ಮಾಡ್ತೀನಿ. ಹಾಸೆಯೆಂಬುದು ಹರಸಿಂಗಲ್ಲ, ಶಿವಭಕ್ತರಿಗುಂಟೆ ಅಯ್ಯ. ಈ ವಚನ ಅಂತೂ ಇಡೀ ಆಯ್ದಕ್ಕಿ ಲಕ್ಕಮ್ಮನ ಎಲ್ಲ ವಚನಗಳ ಜೊತೆಗೆ ನೋಡಿ, ಆ ಕಾಲದಲ್ಲಿ ಒಬ್ಬ ಪ್ರಭುತ್ವಶಾಹಿಯ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಯಾರು ಆಸೆಯನ್ನು ಪಡಬೇಕು? ಆಳುವ ಒಬ್ಬ ರಾಜಕುಮಾರ, ಆಳುವಂಥ ಒಬ್ಬ ರಾಜಕಾರಣಿ, ಆಳುವಂಥ ಒಬ್ಬ ರಾಜನಿಗೆ ಆಸೆ ಇರುತ್ತೆ ಹೊರತು ನಮಗೆ ಶಿವಭಕ್ತರಿಗೆ ಆಸೆ ಇರಬಾರ್ದು ಅನ್ನುವಂಥದ್ದನ್ನ ಶಿವ ಶರಣ ಅಂತ ಅನ್ನಿಸ್ಕೊಂಡ ಮೇಲೆ ನಾವು ಹಾಕಿದ ಗೆರೆಗಳನ್ನ, ತನ್ನ ನಿಜವಾದಂಥ ಸ್ಥಿತಿಯ ಆ ದಾಟುವಿಕೆಗಳನ್ನ ಮಾಡಬಾರದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಬಹಳ ನಿಖರವಾಗಿ ಹೇಳ್ತಾಳೆ. ರೋಷ, ದ್ವೇಷ, ಕೊಚ್ಚುವುದು, ಕೊಲ್ಲುವುದು, ಕಡಿಯುವುದು, ಸಾಯಿಸುವುದು ಇದು ಯಮದೂತರಿಗೆ, ಪ್ರಾಣವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಯಮದೂತರಿಗೆ ಹೊರತು ಅಜಾತರಿಗೆ, ಅಜಾತ ಅಂತಂದ್ರೆ ಶತ್ರುವೇ ಇಲ್ಲದಂಥ, ಶತ್ರುಪಾಳೆಯವೇ ಇಲ್ಲದಂಥ, ಇದು ಶಿವಶರಣರಿಗೆ ಅಲ್ಲ ಎನ್ನುವಂಥ ಒಂದು ಮೌಖಿಕವಾದಂಥ ಸಂದೇಶವನ್ನ ಆಯ್ದಕ್ಕಿ ಲಕ್ಕಮ್ಮ ಎಷ್ಟು ಚೆನ್ನಾಗಿ ತನ್ನ ಗಂಡ ಆದರೂ ಕೂಡ ಎಲ್ಲೋ ಒಂದು ಕಡೆ ಗಂಡ ಮಾಡಿದಂಥ ತಪ್ಪನ್ನ, ಗಂಡ ಮಾಡಿದಂಥ ಅವಿವೇಕವನ್ನ ಮತ್ತೆ ಮತ್ತೆ ಎಚ್ಚರಿಸುವ ಕೆಲಸವನ್ನ ಈ ವಚನದಲ್ಲಿ ಮಾಡ್ತಾಳೆ. ನೋಡಿ, ಇವತ್ತು ನಮ್ಮ ನಡುವೆ ಇರ್ತಕ್ಕಂಥ ಎಲ್ಲರೂ ಕೂಡ ಅಪಾರವಾದಂಥ ಸಂಪತ್ತನ್ನು ಕ್ರೋಢೀಕರಣ ಮಾಡಿಕೊಂಡು ಒಂದು ರೀತಿಯಲ್ಲಿ ವಿಲಾಸವಾದಂಥ ಜೀವನವನ್ನು ಕಟ್ಕೊಳ್ಬೇಕು ಅಂತ ಹೇಗೆ ಹಪಹಪಿ ಮಾಡ್ತಾ ಇರ್ತಾರೋ ಅಂಥರನ್ನು ನೋಡ್ತಾ ಇದ್ದಾಗ ಈ ಆಯ್ದಕ್ಕಿ ಲಕ್ಕಮ್ಮನ ವಚನ ಇದೆಯಲ್ಲ, ಇಂಥದನ್ನು ಮಾಡಿದ್ರೆ ಈಶ್ವರ ನಮ್ಮನ್ನು ಒಪ್ಪುವುದಿಲ್ಲ ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಈ ಮೂಲಕ ನಮ್ಮ ದೇಶ ಆಗಲಿ ಅಥವಾ ಪ್ರಪಂಚ ಆಗಲಿ ಈ ಮಾರಯ್ಯನ ಅಥವಾ ಆಯ್ದಕ್ಕಿ ಲಕ್ಕಮ್ಮನ ವಚನಗಳು ಭಾರತಕ್ಕೆ ಮಾತ್ರ ಸೀಮಿತವಾಗದೇ ಕಷ್ಟಪಟ್ಟು ದುಡಿದು ವಿವೇಕವನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥ ಪ್ರಪಂಚದಾದ್ಯಂತ ಇರ್ತಕ್ಕಂಥ ಎಲ್ಲ ಶಿವಶರಣರಿಗೂ ಮತ್ತು ಸಾಮಾನ್ಯ ಮನುಷ್ಯರಿಗೂ ಕೂಡ ಒಂದು ಹೊಸ ವಿವೇಕವನ್ನು, ಹೊಸ ಪ್ರಜ್ಞೆಯನ್ನು ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇಷ್ಟು ಹೊತ್ತು ನನ್ನ ಮಾತನ್ನು ಆಲಿಸಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಇದುವರೆಗೆ ವಚನೋದಯ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಆಯ್ದಕ್ಕಿ ಮಾರಯ್ಯ ಇವರ ವಚನವನ್ನ ನಿರ್ವಚನ ಮಾಡಿದವರು ಡಾಕ್ಟರ್ ಶಿವರಾಜ್ ಬ್ಯಾಡರಹಳ್ಳಿ, ಸಹ ಪ್ರಾಧ್ಯಾಪಕರು ಹಾಗೂ ಭಾಷಾ ವಿಭಾಗದ ಮುಖ್ಯಸ್ಥರು, the Oxford college, Bengaluru. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.